ಎಲ್ಲ ವೀಕ್ಷಕರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ Prabhayya Swamy. ಪ್ರತಿ ಶನಿವಾರದಂತೆ ಈ ಶನಿವಾರವು ತಮಗೊಂದು ಒಳ್ಳೆಯ ಸಂಚಿಕೆ ತಂದಿದ್ದೇನೆ. ಈ ಸಂಚಿಕೆ ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಇದು ನಲವತ್ತೆರಡನೇ ಸಂಚಿಕೆ. ಸಿಟ್ಟಿನಿಂದ ಸಮಸ್ಯೆ ಬಗೆಹರಿಯುತ್ತೆ ಅಂತ ಎಲ್ಲರೂ ಅರಿತುಕೊಂಡಿರುತ್ತಾರೆ. ಆದರೆ ಆ ಸಿಟ್ಟು ಇನ್ನೊಂದು ಸಮಸ್ಯೆ ಸೃಷ್ಟಿ ಮಾಡುತ್ತೆ ಅನ್ನೋದು ಯಾರೂ ಅರಿತುಕೊಳ್ಳುವುದಿಲ್ಲ. ಸಿಟ್ಟಿನಲ್ಲಿದ್ದ ಮನುಷ್ಯ ಮಾನಸಿಕ ಸ್ಥಿತಿಮಿತ ಕಳೆದುಕೊಂಡು ತನ್ನೆಲ್ಲ ಕೆಟ್ಟ ಭಾವನೆಗಳನ್ನು ಹೊರಹಾಕಿ ತಾನೇ ಕೆಟ್ಟವ ಅಂತ ಅನಿಸಿಕೊಳ್ಳುತ್ತಾನೆ. ಎಷ್ಟಿದ್ದರೇನು ಇಲ್ಲದಿದ್ದರೇನು, ದೇವರು ಹಾಜರಾತಿ ಕೂಗಿದ ಮೇಲೆ ಎಲ್ಲವನ್ನು ಬಿಟ್ಟು ಎಲ್ಲರನ್ನು ಬಿಟ್ಟು ಹೊರಡಲೇಬೇಕು. ಇದರಲ್ಲಿ ನೀನು ಹೊರತಲ್ಲ, ನಾನು ಹೊರತಲ್ಲ, ಮುನಿಸೇಕೆ ಮನವೇ ಈ ನಾಲ್ಕು ದಿನದ ಸಂತೆಯ ಬದುಕಿನಲ್ಲಿ. ತುಳಿದು ಬದುಕುವರ ಮುಂದೆ ತಿಳಿದು ಬದುಕು, ಅಳೆದು ಬದುಕುವರ ಮುಂದೆ ಬೆಳೆದು ಬದುಕು. ಯಾರೋ ಇಷ್ಟಪಡಲಿ ಅಂತ ಭಗವಂತ ನಿಮ್ಮನ್ನು ಸೃಷ್ಟಿಸಿಲ್ಲ, ಸ್ವತಃ ಭಗವಂತನೇ ಇಷ್ಟಪಟ್ಟು ನಿಮ್ಮನ್ನು ಸೃಷ್ಟಿಸಿದ್ದಾನೆ. ಮತ್ತೊಬ್ಬರು ನಿಮ್ಮನ್ನು ನಿಂದಿಸಿದಾಗ ಸಂತೋಷದಿಂದ ಸ್ವೀಕರಿಸುವ ಗುಣ ನಿಮ್ಮಲ್ಲಿ ಇದ್ದರೆ ನೀವು ಪರಿಪೂರ್ಣ ವ್ಯಕ್ತಿ ಅಂತ ಅರ್ಥ. ಮನುಷ್ಯ ನರಿಯ ಜೊತೆ ಇರುವುದಿಲ್ಲ, ಆದರೂ ಬಹಳ ಚಾಣಾಕ್ಷನಿದ್ದಾನೆ. ಮನುಷ್ಯ ಹುಲಿಯ ಜೊತೆಯೂ ಇರುವುದಿಲ್ಲ, ಆದರೂ ಬಹಳ ಕ್ರೂರಿಯಾಗಿದ್ದಾನೆ. ಆದರೆ ಮನುಷ್ಯ ನಾಯಿಯ ಜೊತೆ ಇರುತ್ತಾನೆ, ಆದರೆ ಆ ನಾಯಿಯ ಹಾಗೆ ನಿಯತ್ತಿನಿಂದ ಇರುವುದನ್ನು ಮಾತ್ರ ಕಲಿತಿಲ್ಲ. ಕಾಗೆ ತನ್ನ ಕರ್ಕಶ ಧ್ವನಿಯಿಂದ ಕೋಗಿಲೆಯ ಮಧುರವಾದ ಧ್ವನಿಯನ್ನು ಕೇಳದಂತೆ ಮಾಡಬಹುದು, ಆದರೆ ಕೋಗಿಲೆಯಂಥ ಮಧುರವಾಗಿ ಕೂಗಲು ಸಾಧ್ಯವಿಲ್ಲ. ಅದೇ ರೀತಿ ದುರ್ಜನರು ತಮ್ಮ ಕೆಟ್ಟ ಬುದ್ಧಿಯಿಂದ ಸಜ್ಜನರನ್ನು ಕೆಟ್ಟವರು ಎಂದು ಬಿಂಬಿಸಬಹುದು, ಆದರೆ ತಾವು ಮಾತ್ರ ಯಾವತ್ತೂ ಸಜ್ಜನರಾಗಲು ಸಾಧ್ಯವಿಲ್ಲ. ಮಳೆ ಬರಲು ಕಾರಣ ಹವಾಮಾನ, ಕಣ್ಣೀರು ಬರಲು ಕಾರಣ ಅವಮಾನ, ಬಿಸಿಲು ಬೇಗ ಹೆಚ್ಚಲು ಕಾರಣ ತಾಪಮಾನ, ಸಂಬಂಧ ಹಾಳಾಗುವುದಕ್ಕೆ ಕಾರಣ ಅನುಮಾನ, ನಾನು ಬದಲಾಗುವುದಕ್ಕೆ ಕಾರಣ ಸ್ವಾಭಿಮಾನ. ಮನದೊಳಗೆ ಕೊಳಕಿದ್ದರೂ ಮೈ ಕೊಳೆಯ ತಿಕ್ಕಿ ತೊಳೆದು ಪೂಜಿಸಿದರೇನು ಫಲ? ನಿನ್ನ ಅಂತರಂಗವನ್ನು ಶುದ್ಧಿಗೊಳಿಸಿ ನೋಡು, ಆತ್ಮದೊಳಗೆ ದೈವವೇ ಪ್ರತಿಷ್ಠಾಪನೆ ಆಗುವುದು. ಜೀವನ ಬೇಸರವಾಗಿದೆ ಎಂದು ಕೊರಗದಿರು, ನಿಮ್ಮ ದಿನವಷ್ಟೇ ಕೆಟ್ಟದಾಗಿರುತ್ತದೆ ಹೊರತು ಜೀವನವಲ್ಲ. ಹೆಣ್ಣು ಪ್ರೀತಿಯನ್ನು ಹಂಚುವುದರಲ್ಲಿ ತಾಯಿಯಂತೆ ಇರುತ್ತಾಳೆ. ಹೆಣ್ಣು ಅಂದದಲ್ಲಿ ಸಾಕ್ಷಾತ್ ದೇವತೆಯಂತೆ ಇರುತ್ತಾಳೆ. ಹೆಣ್ಣು ಬುದ್ಧಿವಂತಿಕೆಯಲ್ಲಿ ಮಹಾಮಂತ್ರಿ ಇದ್ದಂತೆ. ಹೆಣ್ಣು ಸತ್ಕಾರ ಮಾಡುವುದರಲ್ಲಿ ಸಂಬಂಧಿಯ ಹಾಗೆ ಇರುತ್ತಾಳೆ. ಹೆಣ್ಣು ದ್ವೇಷಿಸಿಕೊಂಡು ನಿಂತರೆ ಬೆಂಕಿಯಂತೆ ಕಾಣುತ್ತಾಳೆ. ಹೆಣ್ಣು ಜಯಕ್ಕೆ ಪರ್ವ ಇದ್ದಂತೆ. ಹೆಣ್ಣು ಸ್ನೇಹದಲ್ಲಿ ಒಂದು ನಂಬಿಕೆ ಇದ್ದಂತೆ.
ಹೆಣ್ಣು ಶಿಕ್ಷಕ ನೀಡುವುದರಲ್ಲಿ ಶಿಕ್ಷಕಿ ಇದ್ದಂತೆ. ಹೆಣ್ಣಲ್ಲಿ ಇಷ್ಟೆಲ್ಲ ವಿಷಯಗಳಿದ್ದರೂ ಯಾರಿಗೂ ಅರ್ಥವಾಗದ ಈ ಸರಳ ಜೀವಿಯೇ ಹೆಣ್ಣು. ದುರ್ಜನ ಮತ್ತು ಸರ್ಪದ ಆಯ್ಕೆ ಬಂದಾಗ ಸರ್ಪದ ಆಯ್ಕೆ ಮಾಡಿಕೊಳ್ಳಬೇಕು. ಏಕೆಂದರೆ ಸರ್ಪವು ತನ್ನ ರಕ್ಷಣೆಗೆ ಮಾತ್ರ ಕಚ್ಚುತ್ತದೆ, ಆದರೆ ದುರ್ಜನರು ಯಾವಾಗಲೂ ವಿಷ ಕಾರುತ್ತಿರುತ್ತಾರೆ. ಗೆಳೆಯರ ಮಧ್ಯೆ ಇರುವ ಹಣಕಾಸಿನ ವ್ಯವಹಾರಗಳ ಗೆಳೆತನವನ್ನೇ ಮುರಿಯುತ್ತದೆ. ಸುಳ್ಳು ಹೇಳುವವರಿಗೆ ಉಪಾಯ ಜಾಸ್ತಿ, ಸತ್ಯ ಹೇಳುವವರಿಗೆ ಅಪಾಯ ಜಾಸ್ತಿ. ಹಣ ಇಲ್ಲ ಅಂದರೆ ಹಣ ಇಲ್ಲ ಎಂಬ ಒಂದೇ ಚಿಂತೆ ಇರುತ್ತದೆ, ಆದರೆ ಹಣ ಇದ್ದರೆ ಸಾವಿರಾರು ಚಿಂತೆಗಳು ಇರುತ್ತವೆ. ಜೀವನವನ್ನು ಅರ್ಥ ಮಾಡಿಕೊಳ್ಳೋದು ಅಷ್ಟೊಂದು ಕಷ್ಟವೇನಲ್ಲ, ಆದರೆ ಅರ್ಥ ಮಾಡಿಕೊಂಡಂತೆ ನಡೆಯುವುದು ಮಾತ್ರ ತುಂಬ ಕಷ್ಟ. ಮನುಷ್ಯ ಏನೂ ಇಲ್ಲದೇ ಇದ್ದಾಗ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದೊಂದಿಗೆ ಎಲ್ಲರೂ ತನ್ನವರೆಂದು ಬೆರೆತು ಜೀವಿಸುತ್ತಾನೆ. ಆದರೆ ಅದೇ ಹಣದ ಮದ ನೆತ್ತಿಗೇರಿದಾಗ ಪ್ರೀತಿ ವಿಶ್ವಾಸವನ್ನು ಗಾಳಿಗೆ ತೂರಿ ಎಲ್ಲರನ್ನು ತೊರೆದು ಹಣದೊಂದಿಗೆ ಜೀವಿಸುತ್ತಾನೆ. ಹಣ ಕೂಡಿ ಬಾಳುವುದನ್ನು ಕಲಿಸುವುದಿಲ್ಲ, ಸ್ವಾರ್ಥ ಜೀವನವನ್ನು ಕಲಿಸುತ್ತದೆ. ಧನ್ಯವಾದಗಳು. ಈ ಸಂಚಿಕೆ ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನಮಸ್ಕಾರಗಳು.